ನಾನು ಹಳೆಯ ವಿಡಿಯೋದಲ್ಲಿ ಹೇಳಿದಾಗೆ ಹರಿಶ್ಚಂದ್ರ ಘಾಟಿಂದ ರೂಮಿಗೆ ಹೋಗಿ ಊಟ ಮಾಡಿಕೊಂಡು ಮಲ್ಕೊಂಡೆ. ಮತ್ತೆ ಬೆಳಗ್ಗೆ ಎದ್ದು ನಾನು ದರ್ಶನಕ್ಕೆ ಹೋಗ್ಬೇಕಾಗಿತ್ತು. ನೋಡಿ, ಕಾಶಿಯಲ್ಲಿ ಏರಿಯಾಗಳು ಈ ಥರ ಇದಾವೆ, ಬಹಳ ಕನ್ಫ್ಯೂಸ್ ಆಗ್ತವೆ. ಹಾಗಾಗಿ ಬಹಳ ಹುಷಾರಾಗಿ ನಾವು ಇಲ್ಲಿ ಓಡಾಡಬೇಕಾಗುತ್ತೆ.
ನನಗಂತೂ ಹೆವಿ ಕನ್ಫ್ಯೂಸ್ ಆಯಿತು. ಹಂಗೋ ಹಿಂಗೋ ಮ್ಯಾಪ್ ಹಾಕ್ಕೊಂಡು ನಾನು ಹೋಟ್ಲಿಗೆ ಮ್ಯಾಪ್ ಹಾಕ್ಕೊಂಡು ಹೋಟ್ಲಿಗೆ ಹೋಗಿ ನಾನು ತಲುಪಿದೆ.
ಬನ್ನಿ, ಇವಾಗ ನಾವು ದರ್ಶನವನ್ನು ಮಾಡ್ಕೊಂಡು ಬರೋಣ. ನಾವು ಕಾಶಿಗೆ ಕಾಲಿಟ್ಟರೆ ಸಾಕು, ಎಲ್ಲಿ ನೋಡಿದ್ರು ನಮಗೆ ಶಿವನೇ ಕಣ್ಣಿಗೆ ಕಾಣ್ತಾರೆ. ಇನ್ನೊಂದು ಏನು ನಿಮ್ಗೆ ಹೇಳ್ಬೇಕಂದ್ರೆ, ಈ ಕಾಶಿ ಇನ್ನ ಹಳೆ ಕಾಲದ ಥರನೇ ಬಹಳ ಅಂದರೆ ಬಹಳ ಅದ್ಭುತ ಅಮೋಘವಾದಂತಹ ಸ್ಥಳ ಈ ಕಾಶಿ ಆಗಿದೆ.
ಇದೆ.
ನಾ ಮಾಡಿರೋ ರೂಮಿಂದ ಕಾಶಿ ವಿಶ್ವನಾಥ ದೇವಾಲಯ ಸುಮಾರು 200ರಿಂದ 300 ಮೀಟರ್ ಮಾತ್ರ ಇತ್ತು. ನಡ್ಕೊಂಡೇ ಆರಾಮಾಗಿ ನಾನು ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಟೀ ಕುಡಿದೆ. ಟೀ ಅಂದರೂ ಬಹಳ ಅಂದರೆ ಬಹಳ ಚೆನ್ನಾಗಿರಲಿಲ್ಲ.
ನಿಜವಾಗ್ಲೂ ಟೀ ಅಷ್ಟೊಂದು ಚೆನ್ನಾಗಿರಲಿಲ್ಲ. ದುಡ್ಡು ಕೊಟ್ಟಿದ್ದೀನಿ ಅನ್ನೋ ಕಾರಣಕ್ಕೆ ಕುಡ್ಕೊಂಡು ದೇವರ ದರ್ಶನಕ್ಕೆ ನಾನು ಹೊರಟೆ. ಇದೇ ನೋಡಿ ಕಾಶಿ ವಿಶ್ವನಾಥ ಕಾರಿಡಾರು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇನ್ನೊಂದೇನೆಂದರೆ, ನೀವು ದೇವಸ್ಥಾನ ಹತ್ರ ಬಂದ ತಕ್ಷಣ ನಿಮಗೆ ಸುತ್ತಮುತ್ತ ಎಲ್ಲ ಅಲ್ಲಿ ಅಂಗಡಿಯವರು ಕರಿತಾ ಇರ್ತಾರೆ, ಬ್ಯಾಗು ಮೊಬೈಲ್ ಇಲ್ಲಿ ಇಟ್ಟು ಹೋಗಿ ಅಂತ. ದಯವಿಟ್ಟು ಆ ತಪ್ಪನ್ನ ಮಾಡಬೇಡಿ. ಒಳಗಡೆ ದೇವಸ್ಥಾನದ ಒಳಗಡೆನೆ ದೇವಸ್ಥಾನದ ಕಡೆಯಿಂದಲೇ ಫ್ರೀಯಾಗಿ ಮೊಬೈಲ್ ಇಡಲಿಕ್ಕೆ, ಚಪ್ಪಲಿ ಇಡಲಿಕ್ಕೆ ವ್ಯವಸ್ಥೆ ಇದೆ. ನಾನು ಯಾಕೆ ಅಂಗಡಿಯವ್ರ ಹತ್ರ ಎಲ್ಲ ಹೋಗಬೇಡಿ, ಅಲ್ಲಿ ಯಾಕೆ ಚಪ್ಪಲಿ ಇಡಬೇಡಿ ಅಂತ ಹೇಳಿದೆ ಅಂದರೆ, ಅವ್ರದ್ದು ಜೀವನ, ಬಟ್ ದುಡ್ಡು ಮಾಡಲಿ, ಬಟ್ ಹೆವಿ ಅಮೌಂಟ್ ಕೇಳ್ತಾರೆ. ಹಾಗಾಗಿ ಇದೇ ಕಾರಣಕ್ಕಾಗಿಯೇ ದೇವಸ್ಥಾನದ ಕಡೆಯಿಂದಲೇ ಚಪ್ಪಲಿ ಮತ್ತು ಮೊಬೈಲ್ ಇಡಲಿಕ್ಕೆ ವ್ಯವಸ್ಥೆ ಮಾಡಿದರೆ ಅದರಲ್ಲೇ ಅಲ್ಲೇ ಇಡಿದ್ರೆ ಒಳ್ಳೆಯದು. ನಾನು ದರ್ಶನ ಮಾಡಿಕೊಂಡು ಸುಮ್ಮನೆ ಒಂದು ರೌಂಡು ಪೂರ್ತಿ ದೇವಸ್ಥಾನವನ್ನು ಸುತ್ತ ಹೊಡ್ಕೊಂಡು ಬಂದೆ. ನನಗೆ ಇಲ್ಲಿ ಅರ್ಥ ಆಗಿದ್ದೇನೆಂದರೆ, ಕಾಶಿಯಲ್ಲಿ 100ಕ್ಕೆ 90% ಜನ ಬದುಕ್ತಾರೆ ಕಾಶಿ ವಿಶ್ವನಾಥ ದೇವಾಲಯದಿಂದ.
ಈ ಕಾಶಿ
ಇದು ಸತ್ಯ.
ನಾನು ಯಾಕೆ ಈ ಮಾತು ಹೇಳಿದೆ ಅಂದರೆ, ಕೆಲವೊಬ್ರು ಹೇಳ್ತಾ ಇರ್ತಾರೆ, ಇದನ್ನ ಕೇಳಿರೋದು ಏನಂದರೆ, ದೇವಸ್ಥಾನ ಕಟ್ತಾರೆ, ಸುಮ್ಮನೆ ಕಟ್ಟಿ ಏನು ಪ್ರಯೋಜನ, ಹಾಗೆ ಹಿಂಗೆ, ದೇವಸ್ಥಾನಕ್ಕೆ ಹಾಕೋ ಅಮೌಂಟು ಹಾಸ್ಪಿಟ್ಲ್ ಕಟ್ಟಬೇಕು, ಸ್ಕೂಲ್ ಕಟ್ಟಬೇಕು, ಅದು ಮಾಡಬೇಕು ಇದು ಮಾಡಬೇಕು ಅಂತ. ಹಾಸ್ಪಿಟಲು ಸ್ಕೂಲ್ಗೂ ಏನು ಕಮ್ಮಿ ಇಲ್ಲ, ಎಲ್ಲ ಕಡೆ ಹಾಸ್ಪಿಟ್ಲು ಸ್ಕೂಲ್ಗಳು ಇದ್ದಾವೆ. ದೇವಸ್ಥಾನ ಇರೋದ್ರಿಂದ ತಪ್ಪೇನಿದೆ? ದೇವಸ್ಥಾನ ಕಟ್ಟೋದ್ರಲ್ಲಿ ತಪ್ಪೇನಿದೆ? ಒಂದು ದೇವಸ್ಥಾನ ಇರೋದ್ರಿಂದ ಅಲ್ಲಿ ಸಾವಿರಾರು ಜನಕ್ಕೆ ಊಟ ವ್ಯವಸ್ಥೆ ಇರುತ್ತೆ, ಮತ್ತು ಸಾವಿರಾರು ಜನ ಬದುಕ್ತಾರೆ. ಅದರಿಂದ ಎಷ್ಟೋ ಜನಕ್ಕೆ ಕೆಲಸ ಕೂಡ ಸಿಗುತ್ತೆ. ಇನ್ನೊಂದೇನೆಂದರೆ, ನಮ್ಮ ಭಾರತ ದೇಶ ಇರೋ ಎಷ್ಟೋ ದೇವಸ್ಥಾನಗಳೇ ಸ್ಕೂಲು ಕಾಲೇಜ್ಗಳು ನಡೆಸ್ತವೆ.
ಇನ್ನೊಂದು
ಇನ್ನೊಂದು, ಇದನ್ನ ಎಲ್ಲರಿಗೂ ಹೇಳೋಕ್ಕಾಗಲ್ಲ, ಬುದ್ಧಿವಂತರಿಗೆ ಹೇಳ್ಬೋದು. ಅತಿ ಬುದ್ಧಿವಂತರಿಗೆ ಇದನ್ನ ಎಷ್ಟು ಹೇಳಿದ್ರು ಏನೂ ಪ್ರಯೋಜನ ಇಲ್ಲ. ಇನ್ನೊಂದು, ಯಾರು ಏನೇ ಹೇಳಿ, ದೇವರನ್ನೋ ಶಕ್ತಿ ಭೂಮಿ ಮೇಲೆ ಇದ್ದೇ ಇದೆ. ನಮ್ಮನ್ನು ಕಾಯೋದೇ ಆ ದೇವರನ್ನೋ ಶಕ್ತಿ. ನಿಮಗೆ ಕಾಶಿಗೆ ಬಂದರೆ ಗೊತ್ತಾಗುತ್ತೆ, ನಿಜವಾಗಲೂ ಪರಶಿವ ಈ ಕಾಶಿಯಲ್ಲೇ ನೆಲೆಸಿದಾರನ್ನೋ ಫೀಲ್ ನಿಮಗೆ
ಆಗುತ್ತೆ. ಅಷ್ಟೊಂದು ಚೆನ್ನಾಗಿದೆ ಈ ಕಾಶಿ ನಗರ.
ಈ ಕಾಶಿಯಲ್ಲಿ ತೀರಿ ಹೋದವ್ರನ್ನ ತಗೊಂಡು ಬಂದು ದಹನ ಮಾಡ್ತಾರೆ. ಕಾರಣ ಏನಂದರೆ, ಇಲ್ಲಿ ತಂದು ದಹನ ಮಾಡೋದ್ರಿಂದ ಇವರಿಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅನ್ನೋ ನಂಬಿಕೆ ಭಕ್ತಾದಿಗಳಲ್ಲಿದೆ.
ಇಲ್ಲಿ ಈ
ದಹನ ಕಾರ್ಯ ಇಲ್ಲಿ ಎಷ್ಟರ ಮಟ್ಟಿಗೆ ನಡೆಯುತ್ತೆ ಅಂದರೆ, ಈ ದಹನ ಕಾರ್ಯಕ್ಕೂ ಸಹಿತ ಇಲ್ಲಿ ನಿಂತ್ಕೊಂಡು ಬಂದು ದಹನ ಕಾರ್ಯ ಮಾಡಿಸ್ತಾರೆ ಜನಗಳಿಲ್ಲಿ.
ಸಾಲಾಗಿ
ಅಷ್ಟೊಂದು ದಹನ ನಡೀತವೆ.
24 ಗಂಟೆಗಳ ಕಾಲ ಈ ಕಾಶಿಯಲ್ಲಿ ದಹನ ಕಾರ್ಯ ನಡೀತಾನೆ ಇರುತ್ತೆ. ನಮ್ಮ ಭಾರತದಲ್ಲಿ 7 ಪವಿತ್ರ ಸ್ಥಳಗಳಿವೆ. ಅವು ಯಾವಂದರೆ ಕಾಶಿ, ಕಂಚಿ, ಹರಿದ್ವಾರ, ಅಯೋಧ್ಯ, ಉಜ್ಜಯಿನಿ, ಮಥುರಾ ಮತ್ತು
ದ್ವಾರಕಾ. ಇವುಗಳನ್ನ ಸಪ್ತ ಮೋಕ್ಷ ಕ್ಷೇತ್ರ ಅಂತ ಕರೆಯಲಾಗ್ತದೆ. ಈ 7ರಲ್ಲಿ ಈ ಕಾಶಿ ಅತಿ ಪವಿತ್ರವಾದುದು ಅಂತಲೂ ಹೇಳಲಾಗ್ತದೆ. ಇವರು ರಾಮ್ ನಾಮ್ ಸತ್ಯ ಹೇ ಅಂತ ಹೇಳ್ತಾ ಇದ್ದಾರೆ. ರಾಮನ ಹೆಸರೇ ನಿಜವಾದದ್ದು, ರಾಮ ಇರೋದೇ ನಿಜ ಅಂತ ಹೇಳ್ತಾ ಇದ್ದಾರೆ. ಅವರು ಸತ್ತ ಮೇಲೆ ಹೇಳ್ತಾ ಇದ್ದಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಸಾಯಕ್ಕಿಂತ ಮುಂಚೆ ನಾವು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ನಾನು ಕಾಶಿ ವಿಶ್ವನಾಥನ ದರ್ಶನ ಮಾಡಿಕೊಂಡು ಕಾಶಿ ದೇವಸ್ಥಾನವನ್ನ ಪೂರ್ತಿಯಾಗಿ ಒಂದು ರೌಂಡ್ ಹಾಕೊಂಡು ಹೊಟ್ಟೆ ಹಸಿತು, ಟಿಫನ್ ಮಾಡಿಕೊಂಡು ನಾನು ನೆಕ್ಸ್ಟು ಅನ್ನಪೂರ್ಣೇಶ್ವರಿ ದರ್ಶನಕ್ಕೆ ಹೋದೆ. ಇವಾಗ ನೀವು ನೋಡ್ತಾ ಇರೋದು ಅನ್ನಪೂರ್ಣಾಲಯ. ಕಾಶಿ ವಿಶ್ವನಾಥ ದೇವಸ್ಥಾನದಿಂದ ಬರಬೇಕಾದ್ರೆ ಲೆಫ್ಟ್ಗೆ ಬಂದರೆ ನಿಮಗೆ ಈ ಅನ್ನಪೂರ್ಣಾಲಯ ಸಿಗುತ್ತೆ. ನಾ ಅನ್ನಪೂರ್ಣಾಲಯದಿಂದ ಅನ್ನಪೂರ್ಣೇಶ್ವರ ದೇವಸ್ಥಾನಕ್ಕೆ ಹೋದೆ. ಇದು ನೋಡಿ ಅನ್ನಪೂರ್ಣೇಶ್ವರಿ ದೇವಾಲಯ. ನಾನು ದೇವಾಲಯಕ್ಕೆ ಹೋದಾಗ ಅಲಂಕಾರ ಮಾಡ್ತಾಯಿದ್ರು, ಹಾಗಾಗಿ ಹೊರಗಡೆಯಿಂದಲೇ ದರ್ಶನ ಮಾಡಿಕೊಂಡು ಅಲ್ಲಿಂದ ನಾನು ಕಾಲಭೈರವ ದೇವಸ್ಥಾನಕ್ಕೆ ಹೋದೆ. ನಾನು ಆ್ಯಕ್ಚುಲಿ ಮೊದಲಿಗೆ ಕಾಲಭೈರವ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಮೂರನೇದಾಗಿ ಕಾಲಭೈರವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ಮೊದಲನೇದಾಗಿ ಕಾಲಭೈರವ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋದನ್ನ ನಾನು ಕಾಶಿ ದೇವಸ್ಥಾನದಿಂದ ಕಾಲಭೈರವ ದೇವಸ್ಥಾನಕ್ಕೆ ಹೋದೆ.
ನೋಡ್ಕೊಂಡು ಬರೋಣ ಬನ್ನಿ.
ಇನ್ನೊಂದು ನಿಮ್ಗೆ ಕಾಶಿ ದರ್ಶನದ ಬಗ್ಗೆ ಹೇಳ್ತೀನಿ. ಕಾಶಿಯಲ್ಲಿ ಜನರಲ್ ದರ್ಶನ ಮಾಡ್ಬೋದು, ಹಾಗೆ 300 ರೂಪಾಯಿ ಟಿಕೆಟ್ ದರ್ಶನ ಮಾಡ್ಬೋದು. 300 ರೂಪಾಯಿ ಟಿಕೆಟ್ ಆದ್ರೆ ಸ್ವಲ್ಪ ಬೇಗ ದರ್ಶನ ಆಗುತ್ತೆ. ಯಾಕೆ ಮೊದಲಿಗೆ ಕಾಲಭೈರವ ದರ್ಶನ ಮಾಡಬೇಕು ಅಂತ ನೋಡೋದಾದ್ರೆ, ಇವಾಗ ನಾವು ಹೋಗ್ತಾ ಇರೋದು ಕಾಲಭೈರವ ದೇವಸ್ಥಾನ. ಈ ಕಾಶಿಯನ್ನ ಕಾಯುವವನೇ ಈ ಕಾಲಭೈರವ. ಶಿವನ ಇನ್ನೊಂದು ರೂಪನೇ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಕಾಲಭೈರವ ಅಷ್ಟೊಂದು ಶಕ್ತಿಶಾಲಿ ಈ ಕಾಲಭೈರವ. ಕಾಶಿಗೆ ಬರಲಿಕ್ಕೆ ಕಾರಣ ಏನು ಕಾಲಭೈರವ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ಈ ಕಾಶಿ ಮಹತ್ವವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನಾನು ಕಾಶಿಗೆ ಸಂಬಂಧಪಟ್ಟಂತ ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳನ್ನ ನನ್ನ ಚಾನಲ್ ಹಾಕ್ತೀನಿ. ದಯವಿಟ್ಟು ಎಲ್ಲ ವಿಡಿಯೋಗಳನ್ನ ಪೂರ್ತಿ ನೋಡಿ.